ಭಾಲ್ಕಿ ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕಟ್ಟು ಸಮಿತಿ ಅಧ್ಯಕ್ಷರಾಗಿ ವಿಲಾಸ್ ಮೋರೆ ಆಯ್ಕೆ.
ಭಾರತ ಸಂವಿಧಾನ ಭೀಮ ಬರೆದ, ಬಡವರ ಸಂಕಟಕ್ಕೆ ಒಗೆದ, ಸರ್ವರಿಗೂ ಸಮ ಮಾಡಿದ ಭೀಮಾ ನಿನ್ನ ನೆನಪು ಬರ್ತದೋ, ಭೀಮಾ ನಿನ್ನ ನೆನಪು ಬರ್ತದೋ. ಭಾರತ ಹಣೆಬರ ಭೀಮ ಬರೆದ, ಬಡವರ ಸಂಕಟಕ್ಕೆ ಒಗೆದ, ಸರ್ವರಿಗೂ ಸಮ ಮಾಡಿದ ಭೀಮಾ ನಿನ್ನ ನೆನಪು ಬರ್ತದೋ, ಭೀಮಾ ನಿನ್ನ ನೆನಪು ಬರ್ತದೋ. ಭೀಮ ಶ್ರಮೋ ನಮಗೆ ಆಶ್ರಯೋ, ಯಾವ ದೇವರ ಮಾಡದ ಸಾಧನೆ ಭೀಮ ಮಾಡಿದ. ಭೀಮ ಶ್ರಮೋ ನಮಗೆ ಆಶ್ರಯೋ, ಯಾವ ದೇವರ ಮಾಡದ ಸಾಧನೆ ಭೀಮ ಮಾಡಿದ. ಹಗಲು ರಾತ್ರಿ.
ಭಾಲ್ಕಿಯ ಕರುಣಾ ಬೌದ್ಧವಿಹಾರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ್ ಪೆಂಥರ್ ಹಾಗೂ ವಿವಿಧ ಸಂಘಟನೆಗಳಿಂದ ಸುಮಾರು ನಲವತ್ತಕ್ಕೂ ಮೇಲ್ಪಟ್ಟು ಸಂಘಟನೆಗಳು ಏನಪ್ಪಾ ಅಂದ್ರೆ ಇವತ್ತು ಕರೆದು ಒಂದು ಸಭೆ ಕರೆದು ಸರ್ವಾನುಮತದಿಂದ ಸನ್ಮಾನ್ಯ ಶ್ರೀ ವಿಲಾಸರಾವ್ ಮೋರೆಯನ್ನು ಆಯ್ಕೆ ಮಾಡಲಾಗಿದೆ ಸರ್ವಾನುಮತದಿಂದ. ಹಾಗೂ ಅವರು ದಲಿತ ಪರವಾಗಿ ಏನಪ್ಪ ಸುರು ಹಿಡಿದು ಮೊದಲು ಹಿಡಿದು ಕಾಳಜಿ ವಹಿಸ್ಕೊತ ಬಂದಾರ. ಇವತ್ತು ದಲಿತರಾಗ್ಲಿ, ಇನ್ನೊಂದು ಬೇರೆ ಕಾಸ್ಟ್ದವ್ರು ಇರಲಿ, ಮತ್ತೆ ಬೇರೆ ಇರಲಿ, ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಮತ್ತೆ ಇನ್ನೊಂದು ಬೇರೆ ಜಾತಿ ಇರಲಿ, ಯಾವ ಜಾತಿ.
ನಿಮ್ಗೆ ಅಧ್ಯಕ್ಷರು ಅಂತ ಮಾಡಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇವತ್ತು ನೋಡಿ, ಪ್ರಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಸಂಘಟನೆಗಳಿಗೂ ಹಾಗೂ ಎಲ್ಲ ಸಮಾಜದ ಮುಖಂಡರುಗಳಿಗೂ ನನ್ನ ಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ನಾನು ಮೊಟ್ಟ ಮೊದಲು ಕೂಡ ನನಗೆ ಎಲ್ಲ ಸಂಘಟನೆಗಳು ಒಗ್ಗಟ್ಟಿನಿಂದ ಇವರೆಲ್ಲ ಆಯ್ಕೆ ಮಾಡಿದರು. ನನಗೆ ಸುಮಾರು ವರ್ಷದಿಂದ ನಾನು ಕೆಲಸ ಮಾಡ್ಕೋತಾ ಬಂದಿದ್ದೀನಿ. ಅನೇಕ ನನ್ನ ಹೋರಾಟ ಇರಬಹುದು, ಪ್ರತಿಯೊಂದು ಯಾವುದೇ ಸಮಾಜದ ಮೇಲೆ ಬರಲಿ, ಯಾ ವಿವಿಧ ಮಹಾಪುರುಷರ ಬಗ್ಗೆ ಆಗಲಿ, ಚ ಛತ್ರಪತಿ ಶಿವಾಜಿ ಮಹಾರಾಜ್ ಆಗಲಿ, ಅಂಬೇಡ್ಕರ್ ಅವರಾಗಲಿ, ಚ ಬಸವಣ್ಣವರಾಗಲಿ, ಯಾವುದೇ ಒಂದು ಮಹಾಪುರುಷರಾಗಲಿ ಅಥವಾ ಯಾವುದೇ ನಮ್ಮ ಸಮಾಜದ ಮೇಲೆ ಬಡವರ ಮೇಲೆ ಅನ್ಯಾಯ ಆದಾಗ ಅವಾಗ ಅವಾಗ ನಾವು ಸಂಘರ್ಷವನ್ನು ಮಾಡ್ಕೊತಾ ಬಂದಿದ್ದೇನೆ. ಮತ್ತು ಇವತ್ತು ಎಲ್ಲ ಸಂಘಟನೆಗಳು, ಇವತ್ತು ನಾನಂತೂ ನಾನು ವಲ್ಲಂತ ಹೇಳಿದ್ದೇನೆ. ನಾನು ಇವತ್ತು ನಮ್ಮ ತಮ್ಮವರಾದ ಸಂಜು ಬಾಯಕಟ್ಟೆ ಇರ್ಬೋದು, ಇವತ್ತು ಅಣ್ಣವರಾದ ಮಾರುತಿ ಬಾಯಕಟ್ಟೆ ಇರ್ಬೋದು, ನಮ್ಮ ರಾಜ್ಕುಮಾರ್ ಬೌದ್ಧ ಇರ್ಬೋದು, ಸಂಜು ಇರ್ಬೋದು, ಅನೇಕರು ಇವತ್ತು ಪ್ರಮುಖರಿದ್ದಾರೆ, ನಮ್ಮ ಕೈಲಾಸ ತಮ್ಮವರು ಇರ್ಬೋದು. ಇವತ್ತು ನಾನು ಇದಕ್ಕೆ ನಾನು ಮುಂದುವರಿಲಿಕ್ಕೆ ನಾನು ಸಾಧ್ಯ ಇಲ್ಲ, ಯಾರಾದರೂ ನೀವು ಆದರೆ ನಾನು ತನ ಮನ ಧನದಿಂದ ನಿಮಗೆ ಸಹಕಾರ ಮಾಡ್ತೀನಂತ ಅವರಿಗೆ ಹೇಳಿದ್ರು ಕೂಡ ಇಲ್ಲ, ಇದೊಂದು ಟೈಮ್ ನೀವೇ ಮುಂದುವರಿರಿ, ನೀವೇ ಅದಕ್ಕೆ ಸೂಕ್ತ ಇದ್ದೀರಿ ಅಂತಕ್ಕಂಥ ಮಾತು ಎಲ್ಲ ಸಂಘಟನೆಗಳು ಬಂದಾಗ ನಾನು ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ನನಗೆ ಅಧ್ಯಕ್ಷವನ್ನು ಮಾಡಿ ಇವತ್ತು ನನಗೆ ಅಧ್ಯಕ್ಷ ಮಾಡಿದಾರಂತ ನನಗೆ ಹೆಮ್ಮೆ ಇಲ್ಲ. ಇವತ್ತು ಇದು ನಾನು ಏನು ಕೆಲಸ ಮಾಡಬೇಕು, ಮುಂದೆ ನಾನು ಹೇಗೆ ಹೆಚ್ಚಿಡಬೇಕು, ಅದು ಇವತ್ತು ನನಗೆ ಚಾಲೆಂಜ್ ಇದ್ದಕ್ಕಂತ ಮಾತನ್ನ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈ ವಿವಿಧ ತಾಲೂಕಾ ಸಂಘಟನೆ ಅಧ್ಯಕ್ಷರುಗಳಿಗೆ ನಿಮ್ಮ ಕಿವಿ ಮಾತೇನು ಈಗ ಅಧ್ಯಕ್ಷರಾಗಿ?
ಏನಿದ್ರಿ
ಭಾಲ್ಕಿ ತಾಲೂಕಿನ ವಿ- ಎಲ್ಲಾ ತಾಲೂಕಾ ಅಧ್ಯಕ್ಷರುಗಳಿದಾರಲ್ಲ, ಅದಕ್ಕಿಂತ ಒಕ್ಕೂಟದ ಅಧ್ಯಕ್ಷರು ನೀವು ಆಗಿರಿ, ಅವರಿಗೆ ನಿಮ್ಮ ಕಿವಿ ಮಾತುಗಳೇನು?
ಇವತ್ತು ನೋಡಿ ಕಿವಿ ಮಾತೇನ ಹೇಳಕ್ಕೆ ಬಯಸ್ತಾ ಇದ್ದೇನೆ ಅಂದರೆ, ಇವತ್ತು ಎಲ್ಲ ನಮ್ಮ ಸಂಘಟನೆಗಳಿಗೆ ಇವತ್ತು ಅವರಾಗಲಿ ಅವರು ನನಗೆ ಮಾರ್ಗದರ್ಶನ ಮಾಡಬೇಕು. ಏನಾದರೂ ಏರ್ಪೇರ್ ಮಾಡಿದ್ರೆ ನಾವೆಲ್ಲರೂ ಕುಂತು ಪ್ರತಿಯೊಂದು ಸಂಘಟನೆಗೆ ಹೀಗಿಲ್ಲ ಹೀಗೆ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಎಲ್ಲಾ ಸಂಘಟನೆದವರಿಗೆ ಅವ್ರು ನನಗೆ ವಿಶ್ವಾಸದಾಗ ತಗೊಳ್ಬೇಕು, ನಾನು ಅವ್ರ ಅವ್ರ ಹತ್ತಿರ ವಿಶ್ವಾಸ ತಗೊಂಡು ಕೆಲಸ ಮಾಡ್ತೀನಿ.
ಈಗಾಗಲೇ
ನಿಂದರ್ ನಿಂದರ್ ಜಯವಾಗಲಿ.
ಈಗಾಗಲೇ ಒಂದು ತಾಲೂಕದಲ್ಲಿ ತಾಲೂಕಾ ಘಟಕ ಅಧ್ಯಕ್ಷ ಅಂತ ಹೇಳಿ
ಏ ಅದೆಲ್ಲ ನಿಮಗೆ ಏನ್ ಬೇಡ್ರಿ,
ನಿಂದ್ರ ನಿಂದ್ರ
ಅದು ಬೇಡ, ಅದು ಬ-
ಘೋಷಣೆ ಆಗ್ಯದ
ಬೇಡ ಬೇಡ್ರಿ ಅದೆಲ್ಲ.
ಈಗ ಈಗ.
ಘೋಷಣೆ ಆಗ್ಯದ ಬ್ರದರ್. ಅವ್ರು ನಿಮ್ಮ ಬ್ರದರ್ ಅವರಿಗೆ ನೀವು ಕರೆಗೊಳ್ಕೋತೀರೇನು, ನಿಮ್ದ್ರಲ್ಲೇ ಸೇರ್ಸ್ಕೋತೀರೇನು?
ನೋಡಿ, ಇದು ಸಂಘಟನೆ ಅಂದ್ರೆ ಯಾವುದಾದರೂ ಫ್ಯಾಕ್ಟರಿ ಇಲ್ಲ. ಏನಾದರೂ ನನ್ನ ಆತ್ಮೀಯ ಅವ್ರ ಸೋದರರಿಗೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ, ಅಥವಾ ನನಗೇನು ಕಮ್ಮ ಇಲ್ಲ, ಅವ್ರಿಗೇನು ಕಮ್ಮ ಇಲ್ಲ. ಅವರು ನಮ್ಮ ಹತ್ತಿರ ಬಂದ್ರೆ ಅವರ ನಮ್ಮ ಸಂಘಟನೆಯಲ್ಲಿ ಜೊತೆಗೊಂಡು ಕೆಲಸ ಮಾಡ್ತೀವಿ.